ಧಾರವಾಡ ಪೇಡ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲಾರ್ಗೂ ಇಷ್ಟ. ಸೂಪರ್ ಆಗಿ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಅದನ್ನ ಮಾಡೋದು ದೊಡ್ಡ ಕೆಲ್ಸಾನೇ ಅಲ್ಲ. ಎಷ್ಟೋ ಸಲ ಟ್ರೈ ಮಾಡಿ ಫೇಲ್ ಆಗಿದ್ದೀರಾ, ಈ ವಿಡಿಯೋ ನೋಡ್ಕೊಂಡು ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ, ಟೇಸ್ಟ್ ಮಾತ್ರ ಅಮೇಸಿಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಾನು ಮೂರ್ ಬೌಲಷ್ಟು ಮೊದಲು ಬೂರ ಸಕ್ಕರೆನ ರೆಡಿ ಮಾಡ್ಕೊಳ್ಬೇಕು. ಧಾರವಾಡ ಪೇಡ ಮಾಡ್ತೀವಂದ್ರೆ ಬೂರ ಸಕ್ಕರೆ ತುಂಬಾನೇ ಇಂಪಾರ್ಟೆಂಟು ಆಯ್ತಾ. ತುಂಬಾನೇ ಈಸಿ ಇದು ಮಾಡೋದು. ಬನ್ನಿ ಅದನ್ನ ಒಂದ್ ಅರ್ಧ ಗಂಟೆ ಟೈಮ್ ಇದ್ರೆ ಸಾಕು, ಈ ಒಂದು ಸ್ವೀಟ್ ನ ಮಾಡಿ ಟ್ರೈ ಮಾಡಿ. ನನ್ನ ಮಕ್ಳಿಗಂತೂ ಫೇವ್ರೇಟು, ಹಂಗಾಗಿ ಮಾಡ್ತಾ ಇದ್ದೀನಿ. ಮೂರು ಬೌಲಷ್ಟು ನಾನು ಒಂದೆರಡು ಲವಂಗನ ಹಾಕಿಟ್ಕೊಂಡಿರ್ತೀನಿ, ಯಾಕೆಂದ್ರೆ ಇರು ಇರುವೆಗಳು ಹೋಗ್ಬಾರ್ದು ಅಂತ ಅಂದ್ಬಿಟ್ಟು. ಸಕ್ಕರೆ ಮೂರು ಬೌಲು, ಒಂದು ಬೌಲಷ್ಟು ನಾನು ನೀರ್ನ ಹಾಕೊಂಡು ಇದನ್ನ ಲೋ ಫ್ಲೇಮಲ್ಲಿ ಇಟ್ಟು ಸಕ್ಕರೆ ಪೂರ್ತಿ ಕರಗದ್ಮೇಲೆ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ಸುಮ್ಮನೆ ತಿರ್ಗಿಸ್ತಾ ಇರ್ಬೇಕು. ಕೈ ಬಿಡೋದಕ್ಕೆ ಹೋಗ್ಬೇಡಿ, ಕೈ ಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ ಆಯ್ತಾ. ಈ ತರ ನೊರ್ ನೊರೆ ತರ ಬರ್ತಾ ಇದೆ ನೋಡಿ, ಸುತ್ತ ಆ ಒಂದು ಸಕ್ಕರೆ ಫಾರ್ಮ್ ಆಗ್ತಾ ಇದೆ ಅಲ್ವಾ. ಇವಾಗ ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡು ಕೈ ಬಿಡೋದಕ್ಕೆ ಹೋಗ್ಬಾರ್ದು, ಸುಮ್ಮನೆ ಈ ತರ ತಿರ್ಗಿಸ್ತಾ ಇರ್ಬೇಕು. ಬೂರ ಸಕ್ಕರೆ ತುಂಬಾನೇ ಇಂಪಾರ್ಟೆಂಟು. ನೀವೇನಾದ್ರೂ ಸಕ್ಕರೆನ ಪುಡಿ ಮಾಡಿ ಹಾಕ್ತೀರಾ ಅಂದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ನೀವು ಮಿಶ್ರಾ ಪೇಡ ಆಗ್ಬೋದು, ಆನಂದ್ ಭವನಲ್ಲಿ ಪೇಡ ಆಗ್ಬೋದು, ತಿಂದಿರ್ತೀರ ಅಲ್ವಾ, ಅದಕ್ಕಿಂತ ಸೂಪರ್ ಆಗಿ ಬರುತ್ತೆ ಮನೇಲೇ ಮಾಡ್ಕೊಂಡ್ರೆ. ಅಷ್ಟು ಸಖತ್ತಾಗಿ ಈಸಿ ಕೂಡ ಮಾಡೋದು. ಮಕ್ಳಿಗೆ ಇಷ್ಟ, ನನ್ನ ಮಕ್ಳಿಗೆ ತುಂಬಾನೇ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಇದನ್ನ ನೋಡಿ ಇವಾಗ ಗೊತ್ತಾಗ್ತಾ ಇದೆ ನಿಮ್ಗೆ, ಸ್ಟವ್ನ ಆಫ್ ಮಾಡ್ಕೊಂಡಿದೀನಿ. ಈ ತರ ಚೆನ್ನಾಗಿ ತಿರ್ಗಿಸ್ತಾ ತಿರ್ಗಿಸ್ತಾ ಇದ್ದಂಗೆನೆ ಈ ಒಂದು ಸಕ್ಕರೆ, ಬೂರ ಸಕ್ಕರೆ ರೆಡಿ ಆಗುತ್ತೆ ನೋಡಿ. ಇಲ್ಲ ಅಂತಂದ್ರೆ ಗಟ್ಟಿ ಆಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ. ಗೊತ್ತಾಯ್ತಲ್ಲ ನಿಮ್ಗೆ. ಇದನ್ನ ನಾವೇನ್ ಮಾಡ್ಬೇಕು, ಈ ತರ ತಿರ್ಗಿಸ್ತಾ ತಿರ್ಗಿಸ್ತಾ ಪೌಡ್ರ್ ತರ ಆಗುತ್ತಲ್ವಾ, ಆಮೇಲೆ ಜರಡಿನ ಮಾಡ್ಕೊಳ್ಬೇಕು. ತುಂಬಾ ಸಿಂಪಲ್ ಅಲ್ವಾ ಬೂರ ಸಕ್ಕರೆ ಮಾಡೋದು. ಇವಾಗ ಇದಕ್ಕೆ ನಾವು ಬೇಸನ್ ಲಡ್ಡು ಬೇಕಾದ್ರೂ ಮಾಡ್ಕೊಳ್ಬೋದು, ಆದ್ರೆ ನಮ್ಮ ಮನೇಲಿ ಬೇಸನ್ ಲಡ್ಡು ಅಷ್ಟು ನನ್ನ ಮಕ್ಳಿಗೆ ಇಷ್ಟ ಆಗಲ್ಲ, ಹಂಗಾಗಿ ಮಾಡಲ್ಲ. ನಿಮ್ಗೇನಾದ್ರೂ ಬೇಕು ಅಂದ್ರೆ ರೆಸಿಪಿ ತಿಳಿಸಿ, ನಾನು ನಿಮ್ಗೋಸ್ಕರ ಮಾಡಿ ತೋರಿಸ್ತೀನಿ ಆಯ್ತಾ. ನನ್ಗೆ ನಾವು ಪೇಡ ಅಂತಂದ್ರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ, ಅದ್ರಲ್ಲಿ ನನ್ನ ಮಕ್ಳಿಗೆ ತುಂಬಾ ಇಷ್ಟ ಅಂದ್ಬಿಟ್ಟು ನಾನು ಇದನ್ನ ಅವಾಗವಾಗ ಮಾಡ್ತಾ ಇರ್ತೀನಿ. ಈ ತರ ಒಂದು ಜರಡಿನ ತಗೊಂಡು ನೀವು ಪೂರ್ತಿಯಾಗಿ ಆ ಒಂದು ಸಕ್ಕರೆ ಅಲ್ಲಲ್ಲಿ ಕ ಗಂಟು ತರ ಇರುತ್ತಲ್ವಾ, ಅದನ್ನ ಬೇಕಂದ್ರೆ ನಿಮ್ಗೆ ಏನಾದ್ರೂ ಪೂರ್ತಿ ಗಟ್ಟಿ ಆಗೋಯ್ತಪ್ಪ, ಈ ಜರಡಿಲಿ ಬೀಳ್ತಾ ಇಲ್ಲ ಅಂತ ಅನ್ನೋರು ಒಂದು ರೌಂಡ್ ಚಿಕ್ಕ ಜಾರ್ ಬರುತ್ತಲ್ವಾ, ಅದ್ರಲ್ಲಿ ತಿರ್ಗಿಸ್ಬಿಟ್ಟು ಹಾಕೊಂಬಿಡಿ ಆಯ್ತಾ. ಅವಾಗ್ಲೂ ಕೂಡ ನುಣ್ಣಗೆನೆ ಬರುತ್ತೆ, ಗೊತ್ತಾಯ್ತಲ್ಲ. ಇಲ್ಲಿ ಉಳ್ದಂತದನ್ನ ನೀವು ಟೀ, ಕಾಫಿ, ಹಾಲು ಯಾವ್ದು ಬೇಕಾದ್ರೂ ಬಳಸ್ಕೋಬಹುದು, ಇದನ್ನೇನ್ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಆಯ್ತಾ. ಇವಾಗ ಪೂರ್ತಿಯಾಗಿ ಬೂರ ಸಕ್ಕರೆ ಸೂಪರ್ ಆಗಿ ರೆಡಿ ಆಯ್ತಲ್ವಾ. ಇವಾಗ ಇದನ್ನ ಸೈಡ್ಗೆ ಎತ್ತಿಟ್ಬಿಟ್ಟು ಮೇಯ್ನ್ ಪಾರ್ಟ್ಗೆ ಬರೋಣ ಬನ್ನಿ. ಇವಾಗ ಎರಡು ಸ್ಪೂನ್ ಅಷ್ಟು ನಾನು ತುಪ್ಪನ ಹಾಕೊಂಡಿದ್ದೀನಿ ಆಯ್ತಾ. ಇವಾಗ ನಾನು ಯೂಶಲಿ ನಾನು ಒಂದು ಬೌಲ್ ಅಷ್ಟು ನಾನು ಮಿಲ್ಕ್ ಪೌಡ್ರನ್ನ ನಾನು ಯಾವಾಗ್ಲೂ ಮಾಡ್ತಾ ಇರ್ತೀನಿ, ಫ್ರೆಶ್ ಆಗಿರ್ಲಿ ಮಕ್ಕಳು ತಿನ್ನೋದಕ್ಕೆ ಅಂತ. ನಾನಿವತ್ತು ತಮ್ಮನ ಮನೆಗೆ ಹೋಗ್ತಾ ಇದ್ನ, ಅಲ್ಲಿ ನಮ್ ಧನ್ವಿ ಕೂಡ ಇದ್ದಾಳಲ್ವಾ, ಅವಳಿಗೂ ಎರಡು ಮೂರು ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಎರಡು ಬೌಲ್ ಅಷ್ಟು ನಾನು ಹಾಕಿ ಮಾಡ್ತಾ ಇದ್ದೀನಿ. ಎರಡು ಬೌಲ್ ಹಾಕಿ ಮಾಡ್ತಾ ಇದ್ದೀನಿ. ಇದ್ರಲ್ಲಿ ಒಂದು ಟಿಪ್ಸ್ ಏನ್ ಗೊತ್ತಾ, ದಪ್ಪ ತಳದ ಪಾತ್ರೆನ ಇಡ್ಬೇಕಾಗತ್ತೆ. ನೀವೇನಾದ್ರೂ ಕಬ್ಬಿಣದ್ದು ಬಾಣ್ಲಿ ಇರುತ್ತಲ್ವಾ, ಅದನ್ನ ಬೇಕಾದ್ರೂ ಇಟ್ಕೊಳ್ಳಿ, ಅಥವಾ ನಾನ್ ಸ್ಟಿಕ್ ಬರುತ್ತಲ್ವಾ ಅದನ್ನ ಬೇಕಾದ್ರೂ ಇಟ್ಕೊಳ್ಳಿ. ಇದನ್ನ ಮಾಡ್ಬೇಕಾದ್ರೆ ನನ್ಗೆ ಯಾಕೋ ಒಂಥರ ಅಂಟು ಅಂಟುತ್ತಾ ಇದೆ, ಇನ್ನು ಸೀದೋಗೋ ಚಾನ್ಸಸ್ ಇದೆ ಅಂತ ಅನ್ನಿಸ್ತಾ ಇತ್ತು. ನೋಡಿ, ದಪ್ಪ ತಳದ ಒಂದು ಪ್ಯಾನ್ ಇಟ್ಟಿದ್ದೀನಿ, ಆದ್ರೂ ಕೂಡ ಅದು ಮಿಲ್ಕ್ ಪೌಡರ್ ಅಲ್ವಾ, ಹಂಗಾಗಿ ಸ್ವಲ್ಪ ನನ್ಗೆ ಹಾಳಾಗುತ್ತೇನೋ ಅಂತ ಡೌಟ್ ಹೊಡಿತಾ ಇತ್ತು.
ಏನ್ ಗೊತ್ತಾ, ಗೊತ್ತಿಲ್ದಿರೋದು ಸ್ವಲ್ಪ ಕೆಟ್ಟೋದ್ರೆ ಏನೋ ಅನ್ಬೋದು. ಇದನ್ನ ಎಷ್ಟೊಂದ್ಸಲಿ ನಾನು ಮಾಡಿದೀನಲ್ವಾ, ಮತ್ತೆ ಅದು ಹಾಳಾದ್ರೆ ನಂಗೆ ತುಂಬಾನೇ ಬೇಜಾರಾಗುತ್ತೆ. ಯಾಕೆಂದ್ರೆ ಸ್ವಲ್ಪ ಅದು ಕ್ವಾಂಟಿಟಿ ಜಾಸ್ತಿಲೇ ಮಾಡ್ತಾ ಇದ್ದೀನಲ್ವಾ, ಹಂಗಾಗಿ ಚೆನ್ನಾಗಿ ಮಾಡ್ಬೇಕು ಆ ಅಂತ ಅಂದ್ಬಿಟ್ಟು ನಾನ್ ಸ್ಟಿಕ್ನ ನಾನು ಒಂದೇ ಒಂದು ನಾನ್ ಸ್ಟಿಕ್ ಇದೆ ನೋಡಿ ನನ್ನ ಹತ್ರ, ಅದನ್ನ ತಗೊಂಡು ಇದಕ್ಕೆ ಬಳಸ್ಕೊತಾ ಇದ್ದೀನಿ. ನೋಡಿ, ನೋಡ್ತಾ ನೋಡ್ತಾನೆ ಕಲರ್ ಯಾವ ತರ ಚೇಂಜ್ ಆಗ್ತಾ ಇದೆ. ನನಗೆ ಇದಕ್ಕೆ ಟೋಟಲ್ ಆಗಿ ಹದಿನಾರು ನಿಮಿಷ ಇಡ್ಸಿದೆ ಆಯ್ತಾ. ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವ್ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಘಮ ಘಮ ಅಂತ ಇರುತ್ತೆ ಮನೆಯೆಲ್ಲ, ಯಾಕೆಂದ್ರೆ ಮಿಲ್ಕ್ ಪೌಡರ್ ಅಲ್ವಾ. ಹಂಗಾಗಿ ಈ ಕಲರ್ ಚೇಂಜ್ ಆಗಿದ ತಕ್ಷಣನೇ ಒಂದು ಲೋಟದಷ್ಟು ನಾನು ಹಾಲನ್ನ ತಗೊಂಡಿದ್ದೀನಿ. ಒಂದು ಲೋಟ ಒಂದೇ ಸಲ ಹಾಕ್ಬಾರ್ದು ಆಯ್ತಾ, ಒಂದೊಂದು ಸ್ವಲ್ಪನೇ ಈ ತರ ಹಾಕ್ಬಿಟ್ಟು ಈ ತರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಗೆ ಗೊತ್ತಾಗುತ್ತೆ ಅದು ಪೂರ್ತಿಯಾಗಿ ಅದೆಲ್ಲ ನೆಂದಿದೆ ಅನ್ಬೇಕಾದ್ರೆ ನೀವು ಸ್ಟಾಪ್ ಮಾಡ್ಬೇಕು ಹಾಲನ್ನ.
ಎಲ್ಲಿ ಕಲ್ತ್ಕೊಂಡ್ರಿ ಇವೆಲ್ಲ ಮಾಡೋದು ನೀವು? ಹಾ.
ಅಮ್ಮ ಆದ್ಮೇಲೆ ಎಲ್ಲ ಕಲಿಬೇಕಲ್ಲಪ್ಪ ನಿಮ್ಗೋಸ್ಕರ. ಹಾ, ನಿಮ್ಗೋಸ್ಕರ ಎಲ್ಲ ಕಲಿಬೇಕಲ್ಲ.
ತುಂಬಾ ತೆಳ್ಳಗೆಲ್ಲ ಮಾಡ್ಕೊಳಕ್ ಹೋಗ್ಬಿಡಿ ಆಯ್ತಾ. ಇದನ್ನ ಒಂದ್ ಎರಡರಿಂದ ಮೂರ್ ನಿಮಿಷ ಇದೇ ತರನೇ ಹಾಲಲ್ಲಿ ನಾನು ಇದನ್ನ ಬೇಯಿಸ್ಕೊಂಡಿದ್ದೀನಿ ಆಯ್ತಾ. ತೆಳ್ಳಗ್ ಮಾಡಕ್ ಹೋಗ್ಬೇಡಿ, ತುಂಬಾ ಗಟ್ಟಿನೂ ಇರೋದ್ ಬೇಡ, ಮೀಡಿಯಮ್ಗಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ಈ ತರ ಮಿಕ್ಸ್ ಮಾಡ್ತಿದ್ದಂಗೆನೆ ಇದು ಪೂರ್ತಿಯಾಗಿ ತಣ್ಣಗಾಗ್ಬೇಕು. ಪೂರ್ತಿಯಾಗಿ ತಣ್ಣಗಾಗಿದ ನಂತರ ಇದನ್ನ ನಾವು ಬೂರ ಸಕ್ಕರೆ ಮಾಡಿದ್ವಿ ನೋಡಿ, ಅದನ್ನ ಇಷ್ಟೇ ಹಾಕ್ಬೇಕು ಅಷ್ಟೇ ಹಾಕ್ಬೇಕು ಅಂತ ಏನು ಇಲ್ಲ. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಜಾಸ್ತಿ ಬೇಕಾ ಕಮ್ಮಿ ಬೇಕಾ ನೋಡ್ಕೊಂಡು ಹಾಕೊಂಡು ಚೆನ್ನಾಗಿ ನಾದ್ಕೊಳ್ಳಿ ಆಯ್ತಾ. ಚೆನ್ನಾಗಿ ಒಂದ್ ಸ್ವಲ್ಪ ಟೇಸ್ಟ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಸಿಹಿ ನಿಮ್ಗೆ ಎಷ್ಟು ಬೇಕು ಅಂತ. ಕೆಲವ್ರ ಮನೇಲಿ ಏನಾಗುತ್ತೆ, ಸ್ವಲ್ಪ ಜಾಸ್ತಿ ಸ್ವೀಟ್ನ ಇಷ್ಟಪಡ್ತಾರೆ, ಕೆಲವರು ಕಮ್ಮಿ ಇಷ್ಟಪಡ್ತಾರಲ್ವಾ. ಹಂಗಾಗಿ ನೋಡ್ಕೊಂಡು ಹಾಕೊಳ್ಳಿ, ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಏನಿಲ್ಲ. ನನ್ನ ಮಗನ್ಗೊಂದ್ ಸ್ವಲ್ಪ ಟೇಸ್ಟ್ಗೆ ಅಂತ ಅಂದ್ಬಿಟ್ಟು ಕೊಟ್ಟೆ, ಸೂಪರ್ ಆಗಿದೆ ಅಂತ. ಹಂಗಾಗಿ ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ಆಗಿದೆ, ನಾದ್ಕೊಳ್ತಾ ಇದ್ದೀನಿ. ಇವಾಗ ಇಂಪಾರ್ಟೆಂಟ್ ಏನ್ ಗೊತ್ತಾ, ನೀವು ಅದ್ರಲ್ಲಿ ನೀವು ಆನಂದ್ ಭವನಲ್ಲೇ ಆಗ್ಲಿ ಮಿಶ್ರಾ ಪೇಡದಲ್ಲೇ ಆಗ್ಲಿ ಶೇಪೇ ಇರಲ್ಲ ಅಲ್ವಾ. ಯಾವ ಶೇಪಲ್ಲಿ ಅವರು ರೌಂಡ್ ಮಾಡ್ತಾರೆ ಆನಂದ್ ಭವನಲ್ಲಿ, ಇವರು ಓವಲ್ ಶೇಪ್ ಮಾಡ್ತಾರೆ. ಹಂಗಾಗಿ ಇದಕ್ಕೇನ್ ರೌಂಡು ಅಂತ ಏನಿಲ್ಲ ಆಯ್ತಾ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಈ ತರ ಮಾಡ್ಕೊಂಡು ಬೂರ ಸಕ್ಕರೆನಲ್ಲಿ ಡಿಪ್ ಮಾಡ್ಕೊಳ್ಬೋದು. ಇನ್ನೊಂದ್ ಏನ್ ಗೊತ್ತಾ, ಏಲಕ್ಕಿ ಪೌಡರ್ನ ಹಾಕೋದನ್ನ ಮರಿಬೇಡಿ. ನಾನು ನಂದು ವಿಡಿಯೋ ಇಲ್ಲಿ ಸ್ಕಿಪ್ ಆಗಿದೆ ಆಯ್ತಾ. ಏಲಕ್ಕಿ ಪೌಡರ್ ಒಂದ್ ಸ್ವಲ್ಪ ಇತ್ತು ಅಂತಂದ್ರೆ ಆ ಸಕ್ಕರೆ ಪುಡಿಯಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ವಾ ಜ್ಯೂಸ್ಗೆಲ್ಲ ಹಾಕೋದಕ್ಕೆ, ಅದನ್ನ ಒಂದ್ ಸ್ವಲ್ಪ ಹಾಕೊಳ್ಳಿ ಆಯ್ತಾ. ಈ ತರ ಪರ್ಫೆಕ್ಟ್ ಆದಂತ ಒಂದು ಪೇಡ, ಧಾರವಾಡ ಪೇಡ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ಅರ್ಧ ಕೆಜಿಗೆ ಆರ್ನೂರು ರೂಪಾಯಿ ತಗೋತಾರೆ. ನೂರು ರೂಪಾಯಲ್ಲಿ ಆರಾಮಾಗಿ ಒಂದ್ ಅರ್ಧ ಗಂಟೆಯಲ್ಲಿ ಮಾಡ್ಕೊಳ್ಬೋದು. ಇದನ್ನ ಖಂಡಿತವಾಗ್ಲೂ ನೀವು ಮನೇಲಿ ಮಾಡಿದಿರ ಅಂತ ಕಂಡು ಹಿಡಿಯೋದಕ್ಕೆ ಆಗೋದಿಲ್ಲ ಆಯ್ತಾ, ಅಷ್ಟು ಸೂಪರ್ ಆಗಿ ಬರುತ್ತೆ. ಎಷ್ಟೊಂದ್ ಸಲಿ ಮಾಡಿದೀನಿ, ಈ ಸಲಿ ಅಂತೂ ತುಂಬಾ ಚೆನ್ನಾಗ್ ಬಂತು ಅಂತಾನೆ ಹೇಳ್ಬೋದು. ನೀವು ಮಿಲ್ಕ್ ಪೌಡ್ರು ನಂದಿನಿ ಬೇಕಾದ್ರೆ ತಗೊಳ್ಳಿ, ಅಮೂಲ್ ಬೇಕಾದ್ರೆ ತಗೊಳ್ಳಿ, ಯಾವ್ದ್ ಬೇಕಾದ್ರೂ ತಗೊಳ್ಬೋದು ನೀವು. ನೋಡಿ ಈ ತರ ಮಾಡಿ ಇಟ್ಕೊಂಡ್ರೆ ಸೂಪರ್ ಆಗಿ ಪರ್ಫೆಕ್ಟ್ ಆದಂತ ಒಂದು ಧಾರವಾಡ ಪೇಡ ರೆಡಿ ಆಗುತ್ತೆ. ಒಂದ್ಸಲಿ ನೀವೆಲ್ಲರೂ ಟ್ರೈ ಮಾಡ್ಬಿಟ್ಟು ನನ್ಗೆ ತಿಳಿಸಿ ಹೆಂಗ್ ಬಂತು ಅಂತ ಆಯ್ತಾ. ಇವತ್ತಿನ ದಿನ ನಿನ್ನೆ ನಿನ್ನೆ ಹೊರಗಡೆ ಹೋಗಿದ್ದೆ, ಬೆಳಗ್ಗೆಯಿಂದ ಒಂದು ಸಂಜೆ ತನಕ ಹೆಂಗಿತ್ತು ಅನ್ನೋದನ್ನು ಕೂಡ ನಾನು ಮುಂದೆ ಶೇರ್ ಮಾಡ್ಕೊಳ್ತೀನಿ. ಈ ರೆಸಿಪಿ ಹೆಂಗ್ ಅನಿಸ್ತು ಅಂತ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನ ಇಷ್ಟ ಆದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಬನ್ನಿ ಪೂರ್ತಿಯಾಗಿ ಎಲ್ಲಾನು ಕೂಡ ಉಣ್ಣ ಈ ತರ ಹೋಲ್ ಶೇಪಲ್ಲೇ ನಾನು ಮಾಡ್ತಾ ಇದ್ದೀನಿ. ನನ್ ಮಗ ದೊಡ್ಡ ಮಗ ಅಂತೂ ಕಂಡಿಡಿಯಕ್ಕೆ ಆಗಿಲ್ಲ, ಯಾವ ಬೇಕ್ರಿದ್ ಹೇಳಪ್ಪ ಇದು ಅಂತ ಅಂದ್ರೆ, ಯಾವ್ದೋ ಮಿಶ್ರ ಪೇಡ ಇಂದ ತಂದ್ಬಿಟ್ಟು ಬಾಕ್ಸ್ ಎಲ್ಲ ತೆಗ್ದಾಕ್ಬಿಟ್ಟಿದ್ಯಾ ಅಂತ ಇದ್ದ. ಅದಕ್ಕಿಂತ ಸೂಪರ್ ಆಗಿ ಆಗಿತ್ತು ಅಂತಾನೆ ಹೇಳ್ಬೋದು. ಬನ್ನಿ,
ನಮಸ್ಕಾರ, ಎಲ್ಲಾರು ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತು ಪೇಡ ಮಾಡಿ ತೋರ್ಸೋಣ ಅಂತ ಅನ್ಕೊಂಡು ಆ ಸ್ವಲ್ಪ ಅನ್ನ ಇತ್ತು, ಅದನ್ನ ಚಿತ್ರಾನ್ನ ಮಾಡೋಣ ಮತ್ತೆ ಬೀನ್ಸ್ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದೀನಿ. ಆ ಬೆಳಿಗ್ಗೆನೆ ಇನ್ನ ಮಕ್ಳು ಮನೆಯವರು ಎಲ್ಲರೂ ಕೂಡ ಮಲ್ಕೊಂಡಿದ್ದಾರೆ. ಆ ಬಂದು ಬಿಸಿನೀರ್ ಕುಡ್ಬಿಟ್ಟು ಆ ಸ್ನಾನ ಆಯ್ತು, ಪೂಜೆ ಆಯ್ತು. ಆಮೇಲೆ ಬಿಸಿನೀರ್ ಕುಡ್ಬಿಟ್ಟು ಇವಾಗ ಟಿಫನ್ ರೆಡಿ ಮಾಡ್ತಾ ಇದೀನಿ. ಟಿಫನ್ಗೆ ಇವತ್ತು ಚಿತ್ರಾನ್ನ ಮಾಡ್ತಾ ಇದೀನಿ. ಈಸಿಯಾಗಿ ಆಗುವಂತದ್ದು, ಅದು ಬೇಗನೆ ಆಗುತ್ತೆ ಅನ್ನೋದಕ್ಕೋಸ್ಕರ ಚಿತ್ರಾನ್ನ ಮಾಡ್ತಾ ಇದೀನಿ. ಆಮೇಲೆ ನಿಮ್ಗೆ ಪೇಡ ಮಾಡ್ತೀನಿ ಅಂದಿದ್ದಲ್ವಾ, ಅದನ್ನು ಕೂಡ ತೋರ್ಸೋಣ ಅಂತ ಅನ್ಕೊಂಡು.
ನಾನೇನೋ ಪ್ಲಾನ್ ಮಾಡ್ಕೊಂಡಿರ್ತೀನಿ, ಅದೇನೋ ಆಗುತ್ತೆ. ಅರ್ಜೆಂಟ್ ಕೆಲಸ ಬಂದ್ಬಿಡ್ತು. ನಿನ್ನೆ ನನಗೆ ಪೇಡ ಮಾಡಿ ತೋರ್ಸಕ್ಕಾಗ್ಲಿಲ್ಲ, ಇವತ್ತು ನಾನು ತೋರ್ಸಿದೀನಿ. ಆ ಚಿತ್ರಾನ್ನ ಮಾಡಿದ್ದೀನಿ, ಸೂಪರ್ ಆಗಿ ಅಂದ್ರೆ ಸೂಪರ್ ಆಗಿ ಆಗಿತ್ತು. ಯಾಕೆಂದ್ರೆ ವೇಸ್ಟ್ ಮಾಡ್ಬಾರ್ದು ಅಂತ ಅನ್ಬಿಟ್ಟು. ರಾತ್ರಿ ಯಾರು ಅನ್ನ ತಿಂದಿರ್ಲಿಲ್ಲ. ಇವತ್ತು ವುಮೆನ್ಸ್ ಡೇ ದಿನ ಮನೆಯವರು ಚಪ್ಪಲಿ ತಂದಿದ್ರಲ್ವಾ, ಅದನ್ನ ರಿಟರ್ನ್ ಮಾಡೋಣ ಅಂತ ಅನ್ಬಿಟ್ಟು ಅವರು ಇದರಲ್ಲಿ ಗಿಫ್ಟ್ ಅಂತ ಅನ್ಬಿಟ್ಟು ತಂದಿದ್ರು. ಅದು ಗಿಫ್ಟ್ ನ ನನ್ಗೆ ಎಕ್ಸ್ಚೇಂಜ್ ಮಾಡೋದು ಅಷ್ಟು ಇಷ್ಟ ಆಗಿರ್ಲಿಲ್ಲ. ಯಾಕೆಂದ್ರೆ ದೊಡ್ಡ ಸೈಜ್ ತಂದ್ಬಿಟ್ಟಿದ್ರು. ಸೈಜ್ ಯಾವ ಡಿಸೈನ್ ತಂದಿದ್ರು ಅದೇ ಡಿಸೈನ್ ಬೇಕು ನನಗೆ ಅಂತ ಅನ್ಬಿಟ್ಟು ನನ್ಗೇನ್ ಅಷ್ಟು ಇಷ್ಟ ಆಗ್ಲಿಲ್ಲ. ಆದ್ರೂನು ಅವ್ರು ಇಷ್ಟಪಟ್ಟಿದ್ರಲ್ವಾ ಅಂತ ಅನ್ಬಿಟ್ಟು ನಾನು ಅದೇ ಡಿಸೈನ್ ನ ಮತ್ತೆ ನಾನು ಇದನ್ನೇ ತರ್ಸ್ಕೊಡಿ ಅಂತ ಅನ್ಬಿಟ್ಟು ಅದನ್ನ ಕೊಟ್ಬಿಟ್ಟು ಅಲ್ಲಿಂದ ಬಂದೆ. ಯಾಕೆಂದ್ರೆ ಹೊರಗಡೆ ಹೋಗ್ಬೇಕಾಗಿತ್ತು, ಹಂಗೆ ಹೋಗ್ಬೇಕಾದ್ರೆ ಕೊಟ್ಬಿಟ್ಟು ಹೋಗೋಣ ಅಂತ ಅನ್ಬಿಟ್ಟು ನಾಳೆ ಕಾಲ್ ಮಾಡ್ತೀನಿ ಅಂತ ಅಂದ್ರು. ಬೇರೆದೆಲ್ಲ ನೋಡ್ತಾ ಇದ್ದೆ, ಆ ಯಾವ್ದು ನನ್ಗೂ ಅಷ್ಟು ಇದಾಗ್ಲಿಲ್ಲ. ಆಮೇಲೆ ಸರಿ ಅಂತ ಅನ್ಬಿಟ್ಟು ಅಲ್ಲಿಂದ ಬಂದು ನಾವು ಹೊರಗಡೆ ಹೋಗ್ಬೇಕಾಯ್ತು ಅಂತ ಅನ್ಬಿಟ್ಟು ಹೋಗಿದ್ದೆ. ಆ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಕೂಡ ಚೆನ್ನಾಗಿರುತ್ತೆ ಬಾಟಾದಲ್ಲಿ. ಹಂಗಾಗಿ ಅಲ್ಲೇನೆ ನಾನು ಹಾಕಿರೋದನ್ನು ಡಿಸೈನ್ ಅದೇನೆ ನಾನು ಆನ್ಲೈನ್ ಅಲ್ಲಿ ತಗೊಂಡಿದ್ದು. ನೀವು ತೋರ್ ನಿಮ್ಗೆ ತೋರ್ಸಿದೆ ಅನ್ಸುತ್ತೆ. ಇವಾಗ ಹೊರಗಡೆ ಹೋಗ್ತಾ ಇದೀವಿ. ಹೊರಗಡೆ ಹೋಗಿ ಬರ್ಬೇಕಾದ್ರೆ ಮಕ್ಳಿಗೆ ಅನ್ನ ಸಾಂಬಾರೆಲ್ಲ ಮಾಡಿ ಇಟ್ಬಿಟ್ಟಿದ್ದೀನಿ, ಯಾಕೆಂದ್ರೆ ಬಂದು ಇದಾಗುತ್ತೆ ಅಂತ ಅನ್ಬಿಟ್ಟು. ಏನ್ ಮಾಡಿದಾರೆ ನನ್ ಮಕ್ಳು ಅಂದ್ರೆ, ನಾನು ಆ ಬಂದ ಬಂದ ನಂತರ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಒಂಚೂರು ಕುಂಕುಮ ಇಟ್ಕೊಂಡು ದೇವ್ರ ಕೈ ಮುಗಿದ್ಬಿಟ್ಟು ಆ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ನನಗೆ ಸರ್ಪ್ರೈಸ್ ಮಾಡೋಣ ಅಂತ ಅನ್ಬಿಟ್ಟು ಪಾಪ ನನ್ ವಿಡಿಯೋನೇ ನೋಡ್ಕೊಂಡು ಚಿರೋಟಿ ಮಾಡಿದ್ರಂತೆ. ಆಮೇಲೆ ಅವ್ರಿಗೆ ಮಾ ಇಷ್ಟು ನಿಜವಾಗ್ಲೂ ಎಷ್ಟ್ ಚೆನ್ನಾಗ್ ಬೇಯಿಸಿದಾರೆ ಅಂದ್ರೆ, ನಿಜವಾಗ್ಲೂ ಖುಷಿ ಆಯ್ತು ನನ್ಗೆ. ಅದು ಶೇಪ್ ಬಂದಿಲ್ಲ ಅಷ್ಟೇನೆ, ಆ ಒಂದು ಇದೆಲ್ಲ ಬರುತ್ತಲ್ಲ ಲೇಯರು, ಅದೇನು ಬಂದಿಲ್ಲ. ಆದ್ರೆ ಸಖತ್ತಾಗಿ ಬೇಯಿಸಿದ್ದಾರೆ. ಮತ್ತೆ ಪರ್ಫೆಕ್ಟ್ ಆಗಿ ನಾನು ಹೆಂಗೆ ಇದ್ ಮಾಡಿದ್ದೆ ಅದೇ ತರಾನೇ ಮಾಡಿದ್ದಾರೆ. ಖುಷಿ ಆಗೋಯ್ತು ನನ್ಗಂತೂ. ಮತ್ತೆ ಇನ್ನು ಅಂತ ಅಂದ್ಬಿಟ್ಟು ಆಮೇಲೆ ಇದೆಲ್ಲ ಒಂದು ತಿನ್ಕೊಂಡು ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ಬಿಟ್ಟಿತ್ತು. ಯಾಕೆಂದ್ರೆ ಮಧ್ಯದಲ್ಲಿ ತುಪ್ಪ ಅದನ್ನೆಲ್ಲ ಹಾಕ್ಬೇಕಾಯ್ತಲ್ವಾ, ಅದನ್ನ ಹಾಕೋದು ಅಷ್ಟು ಕರೆಕ್ಟಾಗಿ ಹಾಕಕ್ ಬಂದಿಲ್ಲ ಪಾಪ ಮಕ್ಳಿಗೆ. ನನಗ್ ಸರ್ಪ್ರೈಸ್ ಮಾಡೋಣ ಅಂತ ಅಂದ್ಬಿಟ್ಟು ಚಿರೋಟಿ ಮಾಡಿದ್ರು ಅಂದ್ರೆ ಏನ್ ಖುಷಿ ಆಗಲ್ಲ ಅಮ್ಮಂದ್ರಿಗೆ ಅಲ್ವಾ. ಈ ತರಾನೇ. ಹ್ಮ್ ಇವಾಗ ಸದ್ಯಕ್ಕೆ ನನ್ನ ಫ್ರೆಂಡ್ ಕೂಡ ಬಂದ್ರು ಇನ್ವಿಟೇಷನ್ ಕಾರ್ಡ್ ಕೊಡಕ್ಕೆ. ಅದೇ ಅವ್ರಿಗೆ ಕಾಫಿ ಮಾಡ್ಕೊಟ್ಬಿಟ್ಟು ಮನೆ ಹತ್ರ ಹೋಗಿ ಅಲ್ಲಿ ಕೂಡ ಏಳುವರೆ ಎಂಟು ಗಂಟೆ ಆಯ್ತು ಅಲ್ಲಿಂದ ಬರೋ ಅಷ್ಟರಲ್ಲಿ. ಇವಾಗ.
ನೋಡಿ ಹೆಂಗ್ ಮಾಡಿಟ್ಟಿದ್ದಾರೆ. ಅದನ್ನ ನಾವತ್ತು ಹಾಕಿದ್ದೆ ನೋಡಿ ಚಿರೋಟಿದ್ದು, ಅದನ್ನೇ ನೋಡ್ಕೊಂಡ್ ಮಾಡಿದ್ರಂತೆ. ಆದ್ರೆ ಇದರಲ್ಲಿ ಲೇಯರ್ ಬಂದಿಲ್ಲ. ಬೇಯಿಸೋದೆಲ್ಲ ಸೂಪರ್ ಆಗಿ ಬೇಯಿಸವ್ರೆ. ಸ್ವಲ್ಪ ಎಲ್ಲ ಅಡ್ಗೆ ಮನೆಯೆಲ್ಲ ಹಿಂಗೆ ಮಾಡಿ ಇಟ್ಟವ್ರೆ. ಇವಾಗ ಅಡ್ಗೆ ಮಾಡ್ಬೇಕು. ಇವತ್ತಿನ ವಿಡಿಯೋ ಇಷ್ಟೇನೆ. ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಓಕೆನಾ? Thank you for watching. Thank you. Chandu ಹೇಳ.
Thank you.